ಹೊರಗೆ ತಳುಕು ಬಳುಕು, ಒಳಗೆ ಅದೇ ಹುಳುಕಿನಂತಿರುವ ಐಷಾರಾಮಿ ಎಸಿ ಸ್ಲೀಪರ್ ಕೋಚ್ ಬಸ್ಗಳನ್ನು ತಡೆದ ಚಿಕ್ಕಬಳ್ಳಾಪುರದ ಆರ್ಟಿಒ ಅಧಿಕಾರಿಗಳು ಬಸ್ ಒಳಗೆ ಹೋಗಿ ನೋಡಿದ್ರೆ ಪ್ರಯಾಣಿಕರ ಸುರಕ್ಷತೆಗೆ ಬೇಕಾದ ಸೂಕ್ತ ತುರ್ತು ನಿರ್ಗಮನ ವ್ಯವಸ್ಥೆ, ಬೆಂಕಿ ನಂದಿಸುವ ಸಾಧನ, ಪ್ರಥಮ ಚಿಕಿತ್ಸೆ ಪೆಟ್ಟಿಗೆ ಸೇರಿದಂತೆ ಕನಿಷ್ಠ ಸಾರಿಗೆ ಸುರಕ್ಷತೆಗಳು ಬಸ್ನಲ್ಲಿ ಇರದ ಕಾರಣ ಹೈದರಾಬಾದ್ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ 44ರಲ್ಲಿ ಸಂಚರಿಸುತ್ತಿದ್ದ 9 ಐಷಾರಾಮಿ ಖಾಸಗಿ ಬಸ್ಗಳನ್ನು ಜಪ್ತಿ ಆಗಮಿಸುತ್ತಿದ್ದ ಬಸ್ಗಳಲ್ಲಿ ಸಾರಿಗೆ ನಿಯಮಗಳ ಉಲ್ಲಂಘನೆ ಮಾಡಿದ ಕಾರಣ ಬಸ್ಗಳನ್ನು ಜಪ್ತಿ ಮಾಡಿ ಚಿಕ್ಕಬಳ್ಳಾಪುರ ತಾಲೂಕಿನ ನಂದಿಗಿರಿಧಾಮ ಪೊಲೀಸರ ವಶಕ್ಕೆ ನೀಡಿದರು. ಬಸ್ನಲ್ಲಿ ಸಾರಿಗೆ ಸುರಕ್ಷತೆ ನಿಯಮಗಳ ಉಲ್ಲಂಘನೆ ಒಂದೆಡೆಯಾದರೆ ಮತ್ತೊಂದೆಡೆ ಕರ್ನಾಟಕಕ್ಕೆ ಆಗಮಿಸುವ ಬಸ್ಗಳಿಗೆ ರಾಜ್ಯದ ಟ್ಯಾಕ್ಸ್ ಸಹ ಪಾವತಿ ಮಾಡಿಲ್ಲ. ಪರ್ಮಿಟ್ ಉಲ್ಲಂಘನೆ ಮಾಡಿರುವ ಬಸ್ಗಳ ಮಾಲೀಕರ ವಿರುದ್ಧ ಪೊಲೀಸರಿಗೆ ದೂರು ನೀಡಲಾಗಿದೆ. ಸಂಚಾರಿ ಹಾಗೂ ಸುರಕ್ಷತಾ ನಿಯಮಗಳ ಉಲ್ಲಂಘನೆ, ಟ್ಯಾಕ್ಸ್ ಉಲ್ಲಂಘನೆ ಮಾಡಿರುವ ಬಸ್ಗಳ ಮಾಲೀಕರಿಗೆ ದಂಡ ವಿಧಿಸಲಾಗಿದೆ. ಇನ್ನು ಬಸ್ಗಳಲ್ಲಿ ಪ್ರಯಾಣ ಮಾಡ್ತಿದ್ದ ಪ್ರಯಾಣಿಕರ ಹಿತದೃಷ್ಟಿಯಿಂದ ಎಲ್ಲಾ ಪ್ರಯಾಣಿಕರನ್ನು ಕೆಎಸ್ಆರ್ಟಿಸಿ ಬಸ್ಗಳಲ್ಲಿ ಬೆಂಗಳೂರಿಗೆ ಕಳುಹಿಸಲಾಯಿತು.
ಇಬ್ಬರು ಸ್ಕ್ವಾಡ್ ಹಾಕಿದ್ದಾರೆ. ಸೊ ಸುಮಾರು ನಾವು 5-6 ಜನ ಇನ್ಸ್ಪೆಕ್ಟರ್ಸು, RTO ಸಾಹೇಬರು ಚಿಕ್ಕಬಳ್ಳಾಪುರ, ಸೊ ಎಲ್ಲ ಸೇರಿ ನಾವು ಸ್ಕ್ವಾಡ್ ಮಾಡ್ತಾಯಿದ್ದೀವಿ. ವಿಚಾರ ಏನು ಅಂದರೆ, ಈ ರೀಸೆಂಟಲ್ಲಿ ಕರ್ನೂಲಲ್ಲಿ ಈಗ ಬಸ್ ಫೈರ್ ಆಕ್ಸಿಡೆಂಟ್ ಆಗಿದ್ದು ತಮಗೆಲ್ಲ ಗೊತ್ತಿರೋದೆ. ಸೊ ಹಂಗಂತ ಈಗ ಸಾಹೇಬರು ಇಲ್ಲಿ ನಮ್ಮ ಸ್ಟೇಟಲ್ಲೂ ಸಹ, ನಮ್ಮ ಸ್ಟೇಟಲ್ಲಿ ಓಡಾಡೋವಂಥ ವೆಹಿಕಲ್ಸು ಮೈನ್ಲಿ ಈಗ ಅದರ್ ಸ್ಟೇಟ್ ವೆಹಿಕಲ್ಸ್, ಈ ಅರುಣಾಚಲ್ ಪ್ರದೇಶ, ನಾಗಾಲ್ಯಾಂಡು, ಮತ್ತು ಈ DD registration ಆಗಿರೋ ವೆಹಿಕಲ್ಸು, ಇದರ ಬಗ್ಗೆ ನೀವು ಚೆಕ್ ಮಾಡಿ ಏನಾದರೂ ಲ್ಯಾಕ್ಯುನಸ್ ಇದ್ದರೆ ಚೆಕ್ ರಿಪೋರ್ಟು ಬರೀಬೇಕು ಅಂತ ಹೇಳಿದರು. ಸೊ ಅದೇ ರೀತಿ ನಾವೀಗ 9 ಗಾಡಿನ ನಿಲ್ಲಿಸಿದ್ದೀವಿ. 9 ಗಾಡಿ, ಈಗ 6 ಗಾಡಿ, ಈ 9 ಗಾಡಿನ ಸ್ಟೇಷನ್ ಅಲ್ವಾ, 9 ಗಾಡಿನೂ ಇಲ್ಲಿ ನಂದಿಗಿರಿಧಾಮ ಸ್ಟೇಷನಲ್ಲಿ ನಾವು ಸೀಸ್ ಮಾಡಿದ್ದೀವಿ. ಸೊ ಇದ್ರ ಜೊತೆಗೆ ಏನು ಅಂದರೆ, ಅವರು ನಮ್ಮ ಸ್ಟೇಟ್ ತೆರಿಗೆನೂ ಕಟ್ತಾ ಇಲ್ಲ. ಸ್ಟೇಟ್ಗೆ ತೆರಿಗೆನೂ ಕಟ್ಟಬೇಕು, ಮತ್ತು ಪರ್ಮಿಟ್ ವೈಲೇಷನು ಬರುತ್ತೆ. ಸೊ ಇಷ್ಟು ಅಫೆನ್ಸು. ಸೊ ಈಗೆಲ್ಲ ಚೆಕ್ ರಿಪೋರ್ಟ್ ಬರೆದಿದ್ದೀವಿ, ವೆಹಿಕಲ್ ಸೀಸು ಮಾಡಿದ್ದೀವಿ. ಈಗ ನೋಡಿ, ಈ ಗಾಡಿ ಕೊಯಂಬತ್ತೂರ್ಗೆ ಹೋಗ್ತಾ ಇದೆಯಂತೆ. ಈ ಗಾಡಿ ಕಂಡೀಷನ್ ನೋಡಿ. ಸೊ ಹಂಗಾಗಿ ಎಲ್ಲ ನಾವು ವೆಹಿಕಲ್ ಸೀಸ್ ಮಾಡಿ ಕೇಸು ಮಾಡ್ತಾಯಿದ್ದೀವಿ.
ಈಗ ಉಳಿದ ಗಾಡಿಗಳು ಸೀಸ್ ಮಾಡಿರೋದು
ಎಲ್ಲ ಇದೆ, AR, NL, DD registration ಅಲ್ವಪ್ಪ? ಹಾಂ.
ಸರ್, ಎಷ್ಟೊತ್ತಿಂದ ಕಾರ್ಯಾಚರಣೆ ಮಾಡ್ತಿದ್ದಾರೆ?
ನಾವು ಬೆಳಿಗ್ಗೆ 4 ಗಂಟೆಯಿಂದ ಸ್ಟಾರ್ಟ್ ಮಾಡ್ಕೊಂಡ್ವಿ. ಸೊ ಇನ್ನೂ ಮುಂದುವರಿತಾ ಇದೆ.
ಸರ್, ಪ್ರಯಾಣಿಕರೆಲ್ಲ?
ಸೊ ನಮ್ಮದು ಇಲ್ಲಿ ಚಿಕ್ಕಬಳ್ಳಾಪುರ ಆಫೀಸೇ.
ಸರ್, ಪ್ರಯಾಣಿಕರು ಇದ್ರಾಗಿರೋ ಗಾಡಿಗಳಲ್ಲಿ ಏನಾಗುತ್ತೆ?
ಸರಿ. ಪ್ರಯಾಣಿಕರಿಗೆ ನಾವು KSRTC bus arrangement ಮಾಡಿದ್ವಿ. ನಮಗೆ ಕ್ಲಿಯರ್ ಇನ್ಸ್ಟ್ರಕ್ಷನ್ ಇತ್ತು ಹೆಡ್ ಆಫೀಸಿಂದ. So KSRTC bus arrangement ಮಾಡಿ ಪ್ರಯಾಣಿಕರಿಗೆ ಯಾವುದೇ ರೀತಿ ತೊಂದರೆ ಆಗದಿರಂಗೆ ನೋಡ್ಕೋಬೇಕು ಅಂತ ಹೇಳ್ಬಿಟ್ಟು ಹೇಳಿದರು. ಅದೇ ರೀತಿ ನಾವು KSRTC ಬಸ್ಸಲ್ಲಿ ಅರೇಂಜ್ಮೆಂಟ್ ಮಾಡಿದ್ವಿ. ಸೊ ಪ್ಯಾಸೆಂಜರ್ಸ್ನೆಲ್ಲ ಬಸ್ಸಲ್ಲಿ ಕಳಿಸಿದ ನಂತರ ನಾವು ಗಾಡಿಗಳು ಸೀಸ್ ಮಾಡಿದ್ದೀವಿ.
ಸರ್.
ಕರ್ನೂಲು ಬಳಿ ನಡೆದ ಖಾಸಗಿ ಬಸ್ ಅಪಘಾತದಿಂದ ಎಚ್ಚೆತ್ತುಕೊಂಡಿರುವ ಸಾರಿಗೆ ಇಲಾಖೆಯ ಅಧಿಕಾರಿಗಳು ಈಗ ಕಾರ್ಯಾಚರಣೆ ನಡೆಸುತ್ತಿದ್ದು, ನಿರಂತರವಾಗಿ ತಮ್ಮ ಕರ್ತವ್ಯ ನಿರ್ವಹಣೆ ಮಾಡ್ತಾರಾ, ಇಷ್ಟಕ್ಕೆ ಸುಮ್ಮನಾಗ್ತಾರಾ ಕಾದು ನೋಡಬೇಕಿದೆ.